ಅಂತ ಹೇಳ್ತಿದ್ದಾರೆ. ಇಲ್ಲಿ ಕಾರ್ಯಕರ್ತರ ಪಕ್ಷ ಇಲ್ಲ, ದುಡ್ಡಿನ ಪಕ್ಷ ಅಂತ ಹೇಳಿ ಕೊಟ್ಟಂಗಾಯ್ತು. ಸೀನಿಯರಿಟಿ ಇದೀನಿ ನಾನು ಪಕ್ಷದಲ್ಲಿ. ಹದಿನೈದು ವರ್ಷಗಳ ಸತತ ನಾನು ಪಕ್ಷದಲ್ಲಿ ದುಡಿದಿದ್ದೀನಿ. ಇವತ್ತು ಹತ್ತು ಜನ ಕಾರ್ಯಕರ್ತರು ಯುವಕರು ಬರ್ತಾ ಇರಲಿಲ್ಲ ಹೊರಗಡೆಗೆ. ಅಂಥ ಟೈಮಲ್ಲಿ ಹದಿನೈದು ದಿವಸದ ಹದಿನೈದು ವರ್ಷಗಳಲ್ಲಿ ನಾನು ಎಷ್ಟೋ ಸಾವಿರಾರು ಯುವಕರನ್ನ ಬಿ ಜೆ ಪಿಗೆ ಸೇರ್ಪಡೆ ಮಾಡೋಂಥ ಕೆಲಸನ ಈ ಒಂದು ಯುವ ಮಿತ್ರನಾಗಿ, ಯುವ ಅಧ್ಯಕ್ಷನಾಗಿ, ಆಮೇಲೆ ನಾನು ಒ ಬಿ ಸಿಯಲ್ಲಾಗಿ ಸುಮಾರು ಕೆಲಸಗಳನ್ನು ವಹಿಸಿರ್ತಕ್ಕಂಥ ಪಂಚಾಯಿತಿಗಳಲ್ಲಾಗಿರ್ಬೋದು, ತಾಲೂಕು ಪಂಚಾಯಿತಿಗಳಾಗಿರ್ಬೋದು, ಎಮ್ ಎಲ್ ಎಗಳ ಚುನಾವಣೆಗಳಾಗಿರ್ಬೋದು, ಸುಮಾರು ಚುನಾವಣೆಗಳಲ್ಲಿ ನನ್ನದೇ ಅಂತ ಸಾಮರ್ಥ್ಯವನ್ನು ಬೆಳೆಸ್ಕೊಂಡು ಬಂದಿದ್ದೀನಿ ನಾನು. ಇವತ್ತಿನ ದಿನ ನಿಷ್ಠಾವಂತರಿಗೆ ಬೆಲೆ ಕೊಡಲಿಲ್ಲ ಅಂತಂದಮೇಲೆ ಮತ್ತು ಯಾವ ರೀತಿ ನಾವು ಅಟಲ್ ಬಿಹಾರಿ ಅವರ, ವಾಜಪೇಯಿ ಅವರ ನೋಡ್ಕೊಂಡು ಪಕ್ಷದಲ್ಲಿ ಯಾವ ರೀತಿ ಒಂದು ಅಂತ ಯೋಚನೆ ಮಾಡಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ನಾನು. ಇವತ್ತಿನ ದಿನ ಆ ಧೀಮಂತ ನಾಯಕನನ್ನು ನಾನು ಸುಧಾಕರ್ನ ನೋಡಿದ್ದೆ ನಾನು. ಯಾಕಂದರೆ ಅವರು ಎಲ್ಲ ಕಾರ್ಯಕರ್ತರನ್ನ ಗುರುತಿಸುವಂಥ ಕೆಲಸವನ್ನು ಮಾಡಿದರು. ಇವತ್ತು ರಾಜ್ಯದಲ್ಲಿ ಕೆಲವರು ನಮ್ಮನ್ನು ಗುರುತಿಸಿರ್ಲಿಲ್ಲ, ಅಂಥ ಟೈಮಲ್ಲಿ ಕೂಡ ಗುರುತಿಸುವಂಥ ಕೆಲಸ ಮಾಡಿದರು. ರಾಜ್ಯದಲ್ಲಿ ಕೂಡ ಒಂದು ನಿರ್ದೇಶಕ ಸ್ಥಾನವನ್ನು ಕೊಟ್ಟು ಅಹಿಂದ ವರ್ಗಕ್ಕೆ ಒಬ್ಬರನ್ನ ಸ್ಥಾನಮಾನ ಕೊಡಬೇಕು ಅಂತ ಕೆ ಸಂದರ್ಭದಲ್ಲಿ ಕೂಡ ಕೊಟ್ಟು ನಮ್ಮನ್ನು ಗೌರವಿಸಿದ್ರು. ಆದರೆ ಪಕ್ಷದ ನಿಷ್ಠೆಯಲ್ಲೇ ನಾನು ಪಾಲನೆ ಮಾಡ್ಕೊಂಬರ್ತಾ ಇದ್ದೀನಿ ಹೊರತು ಪಕ್ಷನ ಬಿಟ್ಟು ವಿರುದ್ಧವಾಗಿ ನಾನು ಕೆಲಸವನ್ನು ಮಾಡ್ಕೊಬಂದಿಲ್ಲ. ಪಕ್ಷನ ವಿರುದ್ಧವಾಗಿ ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿಗಳಿಗೆ ಗೌರವ ಕೊಟ್ಟಂಗಾಯಿತು, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಿಗೆ ಝೀರೋ ಮಾಡ್ದಂಗಾಯ್ತು ಅಂತ ಈ ಸಂದರ್ಭದಲ್ಲಿ ನಾನು ಬಯಸೋಕ್ಕೆ ಇಷ್ಟಪಡ್ತೀನಿ.
ಸರ್
ನಿಮ್ಮ ಆಕ್ರೋಶ ಯಾರ ಮೇಲೆ ಸರ್ ಈಗ?
ನಾನು ಹೈಕಮಾಂಡ್ ಮೇಲೇ, ಯಾಕಂದರೆ ಯಾ ನನಗೆ ಇಲ್ಲಿರೋರು ಯಾರು ದ್ವೇಷ, ನನಗೇನು ಯಾರು ಯಾರ ಮೇಲೆ ದ್ವೇಷ ಮಾಡೋಂಥ ಅವಶ್ಯಕತೆ ಇಲ್ಲ. ಹೈಕಮಾಂಡ್ ಮೇಲೇ ನನಗೆ ದ್ವೇಷ. ಯಾಕಂದರೆ ಈ ನಮ್ಮ ಅಹಿಂದ ವರ್ಗಕ್ಕೆ ಸಮುದಾಯಕ್ಕೆ ನಮಗೆ ರಾಜ್ಯದಲ್ಲಿ ನಮಗೆ ಸಹಕಾರ ಕೊಡಲಿಲ್ಲ. ರಾಜ್ಯದಲ್ಲಿ ಇದಕ್ಕೆ ಏನಿದ್ರು ಮುಂದಿನ ದಿನಗಳಲ್ಲಿ ನಮ್ಮ ಏನು ಜನಾಂಗ ನಲವತ್ತೆಂಟು ಲಕ್ಷ ಜನಸಂಖ್ಯೆ ಇದೆ, ಆ ಜನಾಂಗ ಎಲ್ಲ ತಕ್ಕ ಪಾಠ ನಮ್ಮ ಬಿ ಜೆ ಪಿಯವರಿಗೆ, ನಮ್ಮ ರಾಜ್ಯಾಧ್ಯಕ್ಷಗಳಿಗೆ ಕಳಿಸ್ತಾರೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಬಯಸೋಕ್ಕೆ ಇಷ್ಟಪಡ್ತೀನಿ.
ಸರ್ ಅವರೇ ಮುಂದುವರೆದ್ರೆ ನಿಮ್ಮ ಮುಂದಿನ ನಿಲುವೇನು?
ಯಾರು ಮುಂದುವರೆದ್ರೆ
ಈಗ ಆಯ್ಕೆ ಆಗಿರ್ತಕ್ಕಂಥವ್ರು.
ಅದಕ್ಕೂ ನಮಗೆ ಸಂಬಂಧ ಇಲ್ಲ. ವಿಚಾರ ಏನಂತಂದರೆ ಅದು ನಾನೇ ನಾನು ಡಿಸೈಡ್ ಮಾಡೋದಲ್ಲ, ಹೈಕಮಾಂಡ್ ಡಿಸೈಡ್ ಮಾಡಬೇಕು. ಹೈಕಮಾಂಡ್ ಏನು ತೀರ್ಮಾನ ತಗೊಳುತ್ತೋ ತಗೊಳ್ಳಿ.